ಇಂದು ಅದೇ ಮುದ್ದು ರಾಮನ ಬೆಡಗು ಈ 6ನೇ ಅವತಾರದ 8ನೇ ಪ್ರಕರಣ. ನಿನ್ನೆ ಕೆಲವು ಚೌಪದಿಗಳು, ನಾನು ಆಯ್ಕೆ ಮಾಡಿದ ಚೌಪದಿಗಳು ಉಳಿದಾವೆ, ಅವುಗಳನ್ನು ವಾಚಿಸ್ತೇನೆ. ವೀತರಾಗನು ನೀನು. ಈ ಶ್ರೇಷ್ಠರು ಯಾರು ಹೆಂಗಿರ್ತಾರಂದ್ರೆ, ಪರಮರು ಹೆಂಗಿರ್ತಾರೆ? ವೀತರಾಗನು ನೀನು, ನಿತ್ಯ ನಿರ್ಮಲ ನೀನು, ಶುದ್ಧ ಸತ್ಯನು ನೀನು, ನೀ ನಿರಾಮಯನು, ನೀ ನಿರಂಜನ ಸಿದ್ಧ, ನೀನೇ ಅನುಪಮ ಜ್ಯೋತಿ, ಜಿನ ಬುದ್ಧ ಶಿವ ನೀನು ಮುದ್ದು ರಾಮ. ಅದ್ಭುತ ಅಲ್ಲ? ಆಮೇಲೆ ಹುತಾತ್ಮರ ಬಗ್ಗೆ ಅದಂತ ನಾನು ನಿನ್ನೆ ಹೇಳಿದ್ನಲ್ಲ, ಹುತಾತ್ಮರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ದೇಹವನ್ನೇ ಅರ್ಪಿಸಿದಂಥ ಹುತಾತ್ಮರ ಬಗ್ಗೆ ನೋಡ್ರಿ. ತನು ಮನವ ಮುಡಿಪಿಟ್ಟು ಗಲ್ಲಿಗೇರಿದವರಾರೋ, ಯೌವನದ ಸುಖಧಾರೆ ಎರೆದವರು ರಾರೋ, ಓಹೋ, ನಾಡ ಬಿಡುಗಡೆ ನೆನೆದು ಜೀವ ತೆತ್ತವರಾರು, ನೆನೆ ಹುತಾತ್ಮರ ನೀನು ಮುದ್ದು ರಾಮ. ಇನ್ನು ಯೇಸು ಕ್ರಿಸ್ತನ, ಬಸವಣ್ಣನ, ಪುರಂದಾಸರ ಸಮೂಹವನ್ನು ನೆನಪಿಸ್ಕೋತಾರಿಲ್ಲಿ. ಪೆಟ್ಟ ತಿನ್ನಲಿಕ್ಕೆ ಕೆನ್ನೆ ತೋರೆಂದ ನಾಯೇಸು. ಒಂದು ಕಪಾಳ ಕೊಡೋದು ಇನ್ನೊಂದು ಕಪಾಳಕ್ಕೆ ತೋರ್ಸಂತ. ಚೋರನಿಗೆ ಒಡವೆ ಕೊಡುವಾಸೆ ಬಸವನದು. ಬಸವಣ್ಣ ಮನೆ ಕಳ್ಳರು ಬಂದಾರ, ಅವು ಬಂಗಾರ ತೊಗೊಂಡು ಹೋಗ್ಲಿಕ್ಕೆ ಬಂದ ಕೊಟ್ಬಿಡು ಅವ್ರಿಗೆ ಅಂತ ಹೇಳ್ತಾರೆ ತಮ್ಮ ಪತ್ನಿಯರಿಗೆ. ನಿಂದಕನ ನಾಮವನು ನೆನೆವಾಸೆ ದಾಸರದು, ಉದಾತ್ತರೇ ಹೀಗೆ ಮುದ್ದು ರಾಮ. ಇತಿಹಾಸ ಪುಟದಿಂದ ಕಲಿಯಲಿಕ್ಕೆ ಇದೆಯಷ್ಟು, ಪ್ರೀತಿ ಅನುಕಂಪೆ ಬುದ್ಧ ತೋರಿದ ಹಾದಿ. ಸತ್ಯ ಸೇವೆ ಅಹಿಂಸೆ ಗಾಂಧಿ ಕಲಿಸಿದ ಪಾಠ, ಭಕ್ತಿ ಬಸವನ ಬರಹ ಮುದ್ದು ರಾಮ. ಬುದ್ಧ ಭಕ್ತಿ ಬಸವನ ಬರಹ ಮುದ್ದು ರಾಮ.
ಇನ್ನು ನಾವು ಏನಿದ್ರೂ ನಾವು ಶಾಂತಿಯ ಕಡೆಗೆ ಹೋಗಬೇಕು. ಇದು ಏನು? ಇದು ಆ ಪರಮಶ್ರೇಷ್ಠರಿಗೆ ನಾವು ತಲೆಬಾಗ್ತಾ ಇದ್ದೇವೆ, ಶಾಂತಿಯ ಕಡೆಗೆ ನಮ್ಮನ್ನೂ ಕರೆದೊಯ್ಯಿರು ಅಂಥೇಳಿ. ಸಾಗುತಿಹುದೇಕೋ ಈ ಲೋಕ ತಮದಾರಿಯಲಿ, ಒಳಿತೆಸಗು ಒಳಿತೆಸಗು ದೇವ ಗುರುದೇವ. ಮಾತ್ಸರ್ಯ ಮಡಿಲಲ್ಲಿ ಮಾರ್ಧವತೆ ಕೊನರುವುದೇ ಹರಸು ಶಾಂತಿಯ ನೆದೆಗೆ ಮುದ್ದು ರಾಮ, ಹರಸು ಶಾಂತಿಯ ನೆದೆಗೆ ಮುದ್ದು ರಾಮ. ಇವತ್ತ ಮುಂದೆ ಈ ಆರನೇ ಅವತಾರ ಮುದ್ದು ರಾಮನ ಬೆಡಗು, ಆರನೇ ಅವತಾರದ 9ನೆಯ ಪ್ರಕರಣ, ಕೊನೆಯ ಪ್ರಕರಣ, ಕೊನೆಯ ಪ್ರಕರಣ. ಶಿರೋನಾಮೆ ಚಾರಿತ್ರ್ಯ ಸಂತಗುಣ. ಅಂದರೆ ಒಬ್ಬ ವ್ಯಕ್ತಿಯ ಒಂದು ಗುಣಧರ್ಮಗಳು ಅದೇನದಲ್ಲ, ಅದೇ ನಿಜವಾಗಿ ಸಂತರ ಗುಣಧರ್ಮ. ಇಲ್ಲಿರುವಂಥ 91 ಚೌಪದಿಗಳು ನಿಮಗೆ ಆಶ್ಚರ್ಯ ಆಗುತ್ತದೆ. ಆಶ್ಚರ್ಯ ಯಾಕೆ? ಇದು ಸಹಜವಾದದ್ದು. ಏನು ಅಂದರೆ, ಈ ಎಲ್ಲ 91 ಚೌಪದಿಗಳನ್ನು ಶ್ರೀ ಶಿವಪ್ಪನವರು ಬರೆದಿರಿಸಿದ್ದು ಕೇವಲ ಓರ್ವ ವ್ಯಕ್ತಿಗೆ ಮಾತ್ರ. ಯಾರವರು? ಯಾರವರು? ನೀವೇ ಆಲೋಚಿಸಿರಿ ದಯವಿಟ್ಟು. 1992ರಲ್ಲಿ ಅವರು ತವರ ಸಂಪರ್ಕಕ್ಕೆ ಬಂದು ಅವರ ಜೀವಿತ, ಆ ಸಂತ ಶ್ರೇಷ್ಠರ ಜೀವಿತದ ಕೊನೆಯವರೆಗೂ ಅವರ ಬದುಕಿನಲ್ಲಿ ಅವರ ಜೋಡಿ ಒಂದು ಪ್ರೀತಿಯನ್ನು, ಸ್ನೇಹವನ್ನು ಇರಿಸಿಕೊಂಡಂಥ ಅಪರೂಪ ವ್ಯಕ್ತಿ ಬಿಜಾಪುರದ ಶ್ರೀ ಯಾರವರು? ಸಿದ್ದೇಶ್ವರ ಸ್ವಾಮಿಗಳು. ಅವರನ್ನು ಕುರಿತು 91 ಚೌಪದಿಗಳು ಅವರನ್ನು ಕುರಿತೇ ಬರೆದಿರಿಸಿದ್ದಾರೆ. ಚಾರಿತ್ರ್ಯ ಸಂತಗುಣ, ಈ ಸಂತಗುಣ, ಈ ಸಂತ ಶ್ರೇಷ್ಠರು ಅದ್ಭುತವಾದ ಚಾರಿತ್ರ್ಯವನ್ನು ಹೊಂದಿದ್ದರು. ಹೆಂಗೆ ಹೊಂದಿದ್ರು ಅವರು ಅಂದ್ರೆ, ಅವರು ಸಂತರು, ಅವರು ಸಿದ್ಧರು, ಅವರು ಸಾಧುಗಳು, ಅವರು ಯೋಗಿಗಳು, ಅವರು ಶರಣರು, ಅವರು ಗುರು. ಈ ಆರು ಇದೆ. ಅವರು ಸಂತರು 52 ಚೌಪದಿಗಳು, ಅವರು ಸಿದ್ಧರು 5 ಚೌಪದಿಗಳು, ಅವರು ಸಾಧುಗಳು 11 ಚೌಪದಿಗಳು, ಅವರು ಯೋಗಿಗಳು 9 ಚೌಪದಿಗಳು, ಅವರು ಶರಣರು 7 ಚೌಪದಿಗಳು, ಅವರು ಗುರು 6 ಹೀಗೆ 91 ಚೌಪದಿಗಳ ಸಂಖ್ಯೆ.
ಸಂತ ಅತ್ಯಂತ ಸಾತ್ವಿಕ ಸ್ವಭಾವದವನಿಗೆ ನಾವು ಸಂತ ಅಂತ ಕರಿತೇವೆ. ಇನ್ನು ಸಿದ್ಧ, ಸಿದ್ಧ ಅಂದ್ರೇನು? ಸಿದ್ಧ ಅಂದ್ರೇನು? ಭಾಳ ಅದ್ಭುತವಾದ ನಮ್ಮ ವೆಂಕಟ ಸುಬ್ಬಯ್ಯನವರ ಒಂದು ಅರ್ಥವನ್ನು ನೋಡಿದರೆ, ಸಿದ್ಧ ಸಾಧಿಸಿದವನು, ಸಂಸ್ಕೃತ ಶಬ್ದ ನಾಮಪದ, ಅಲೌಕಿಕ ಸಾಮರ್ಥ್ಯವುಳ್ಳವ, ದೇವತೆಗಳಲ್ಲಿ ಒಂದು ಪಂಗಡ, ನಿಜವಾದುದು, ಸಿದ್ಧವಾದುದು. ಇನ್ನು ಗುಣ, ಗುಣವಾಚಕನೂ ಇದು, ನಿರ್ವಹಿಸಿದವ, ನೆರವೇರಿಸಿದವ, ಸಾಧಿಸಿದವ, ಯಶಸ್ವಿಯಾದವ, ಪಕ್ವನಾದವ, ಹಣ್ಣಾದವಾಗ ಸಿದ್ಧ ಅಂತಾರೆ. ಸಿದ್ಧಪುರುಷ, ಸಿದ್ಧಹಸ್ತ, ಸಿದ್ಧಪುರುಷ. ಶ್ರೀ ಸಿದ್ಧೇಶ್ವರ ಸ್ವಾಮಿಗಳು ಸಿದ್ಧ ಪುರುಷರಾಗಿದ್ದರು, ಅದಕ್ಕೆ ಅವ್ರು ಸಿದ್ಧ ಅಂತಿದ್ದರು. ಇನ್ನು ಸಾಧು, ಸಾಧುನೂ ಒಂದು ಅದ್ಭುತವಾದಂಥ ಅರ್ಥ. ಸಾಧು ಅಂದರೆ ಆತ ಎಷ್ಟೊಂದು ನಯ ವಿನಯದವ ಆಗಿದ್ದ, ಎಷ್ಟೊಂದು ನಯ ವಿನಯದವ ಆಗಿದ್ದ ಅನ್ನೋದಕ್ಕೆ ಅದನ್ನೂ ಬಹಳ ನಮ್ಮ ಶ್ರೀ ವೆಂಕಟ ಸುಬ್ಬಯ್ಯನವರು ಸಾಹೇಬರು ಹೇಳ್ತಾರೆ. ಇದು ಸಂಸ್ಕೃತ ಶಬ್ದ, ನಾಮವಾಚಕ, ಗುಣವಾಚಕ, ಅವ್ಯಯನೂ ಹೌದು. ಈ ಮೂರು ವ್ಯಾಕರಣದ ರೂಪವನ್ನು ಪಡೆದದ. ಒಳ್ಳೆಯದು, ಸೌಮ್ಯವಾದುದು, ಉಗ್ರವಲ್ಲದ್ದು, ತಕ್ಕದ್ದು, ಶುದ್ಧವಾದದ್ದು. ಗುಣವಾಚಕ ಒಳ್ಳೆಯ, ಪ್ರಾಮಾಣಿಕವಾದ, ವಿಶ್ವಾಸ ಯೋಗ್ಯವಾದ, ಒಳ್ಳೆಯ ಸ್ವಭಾವದ, ಸೌಮ್ಯ ಸ್ವಭಾವದ ಸಾಧು ಅಂದ್ರೆ. ಅವ್ಯಯ ಅಂದ್ರೆ ಯಾವುದೇ ಒಂದು ಒಪ್ಪಿಗೆ, ಮೆಚ್ಚುಗೆಯನ್ನು ಸೂಚಿಸೋದು, ಅದು ಸಾಧುವಲ್ಲವೇ ಅಂತ ಹೇಳ್ತೇವಲ್ಲ ನಾವು. ಶ್ರೀ ಸಿದ್ದೇಶ್ವರ ಸ್ವಾಮಿಗಳೊಬ್ಬ ಶ್ರೇಷ್ಠ ಸಂತರಲ್ಲವೇ ಅಂತ ಒಪ್ಪಿಗೆಯನ್ನು ಕೊಡಲೇಬೇಕಾಗ್ತದಲ್ಲ. ಈ ರೀತಿ ಅದ್ಭುತವಾದಂಥ ಈ 91 ಚೌಪದಿಗಳು ಇಲ್ಲಿಯುಂಟು. ನಾನು ಆರಿಸಿದ ಕೆಲವು ಚೌಪದಿಗಳನ್ನು ಇಲ್ಲಿ ನಾನು ವಾಚಿಸ್ತಾ ಇದ್ದೇನೆ. ಮತ್ತೆ ಅಕಸ್ಮಾತ್ ನನ್ನ ಒಂದು ಟೈಮ್ ಹೋದರೆ ಮತ್ತೆ ನಾಳೆ ಇದನ್ನು ಮುಂದುವರಿಸ್ತೇನೆ. ಕೀರ್ತಿ ಕಾಮನೆಗಿಂತು ಯಾವ ಮನ್ನಣೆ ಕೊಡದೆ ತಮ್ಮ ಪಾಡಿಗೆ ತಾವು ಇಹರು ಬಹು ಮಂದಿ, ಲೋಕ ಗುರುತಿಸಲೆಂಬ ಆಸೆ ತುಳಿಯದು ಅವರ ಚಾರಿತ್ರ್ಯ ಸಂತ ಗುಣ ಮುದ್ದು ರಮ. ಬಿಳಿ ಬಟ್ಟೆ ತೊಟ್ಟವರು ನಿಜ ಸಂತರಾಗುವರೆ, ಬೇಕದಕ್ಕೆ ಸರಳತೆಯ ನಿಷ್ಕಪಟ ಮನಸ್ಸು, ಕಾರುಣ್ಯ ಬೆಳಕಿನಲಿ ಅವರ ನಡೆ ಮಾದರಿಯೋ, ಯೋಗಿ ಪುಂಗವ ಸಂತ ಮುದ್ದು ರಾಮ. ಈ ಸಂತ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಹೆಂಗಿದ್ದಾರೆಂಬುವಂಥ ಅಪರೂಪವಾದಂಥ ವರ್ಣನೆಗಳು. ಯಾರ ಬಳಿ ಕುಳಿತಾಗ, ಯಾರ ಬಳಿ ಕುಳಿತಾಗ ಮನಶಾಂತವಾಗುವುದೋ, ಯಾರ ಬಳಿ ಕುಳಿತಾಗ ಮನಶಾಂತವಾಗುವುದೋ ಅನುಸರಿಸು ಅನವರತ ಅವರ ಸನ್ನಿಧಿಯ. ವಿಹಗೆ ಕೂರುವದವರ ಅಭಯ ತೋಳಿನ ಮೇಲೆ. ಹಕ್ಕಿ ಸಹಿತ ಬಂದು ಅವರ ತೋಳಿನ ಮೇಲೆ ಕೂಡ್ತದಂತೆ. ಅಷ್ಟೊಂದು ಅದ್ಭುತವಾದಂಥ ಪ್ರೇಮ ಪ್ರೀತಿ ಅವರಲ್ಲಿ ತುಂಬಿ ತುಳುಕ್ತಾ ಇರ್ತದೆ. ಸಂತ ಆಸರೆ ಕುರುಹು ಮುದ್ದು ರಮ. ಸಂತ ಸಹವಾಸದಲ್ಲಿ ಯಾವ ಮುಜುಗರವಿಲ್ಲ, ಕೃತ್ರಿಮದ ಯಾವ ಬಗೆ ಟೊಳ್ಳುತನವಿಲ್ಲ. ಕದ್ದಿಡುವ ಮುಚ್ಚಿಡುವ ಸಂಗತಿಯೇ ಅಲ್ಲಿಲ್ಲ. ಸಂತ ದೇವ ಸಮಾನ ಮುದ್ದು ರಾಮ. ಇವೆಲ್ಲ ಗುಣಧರ್ಮಗಳು ಸಿದ್ದೇಶ್ವರ ಸ್ವಾಮೀಜಿಯವರು. ಸಂತ ದೇವ ಸಮಾನ ಮುದ್ದು ರಾಮ. ಯಾರ ಜೀವನ ಪಾಠ ಸನ್ಮಾರ್ಗ ತೋರುವುದು, ಗೋಜುಬಲೆ ಮರೆಯಾಗಿ ಸಹನೆ ನೀ ಮೂಡುವುದೋ. ಆ ಜೀವ ಕಾರುಣ್ಯ ಮನುಕುಲಕ್ಕೆ ಸ್ಫೂರ್ತಿಸಲೇ, ಸಂತನೆಂದರೆ ಪ್ರೀತಿ ಮುದ್ದು ರಮ. ಸಂತಸದ ಗಳಿಗೆಯಲಿ ಮೊಗದಿನಗೆ ಇರುವಂತೆ, ಸಂತಾಪ ಸಮಯದಲ್ಲಿ ಸಮಚಿತ್ತ ಇಹುದೇ. ಆ ಸಮತೆ ಸುಖಭಾವ ಇದೆ ಸಂತ ಮನದಲ್ಲಿ, ಸಿದ್ಧನೋ ಆ ಸಂತ ಮುದ್ದು ರಮ. ತಿರುವಳ್ಳರೇ ಇರಲಿ ಸರ್ವಜ್ಞನೇ ಇರಲಿ, ಸೇತುವಾದರೂ ಅವರು ಕಾವೇರಿದಲ್ಲಿ. ರಸಬೀಜ ಬಿತ್ತಿದರು ವಿಷಮ ನೆಲದಲ್ಲಿ ಮೆಲ್ಲ, ಎಲ್ಲ ನೆಲ ಸಂತನದೋ ಮುದ್ದು ರಮ. ಮುನಿಸು ಕಪಟವ ಮರೆತ ನಿಶ್ಚಿಂತ ಈ ಸಂತ, ಸಂದಣಿಯ ಹಂಗಿರದೆ ಸತತ ಸಂತುಷ್ಟ. ಕ್ಷಮೆಗೆ ಸಂಪನ್ನತೆಗೆ ಈತ ಬಲು ನಿಸ್ಸಂಗಿ, ಸಂತನೆಂದರೆ ಶಾಂತ ಮುದ್ದು ರಾಮ. ಸಂತನೆಂದರೆ ಶಾಂತ ಮುದ್ದು ರಮ. ಮತ್ತೆ ನಾಳೆ ಮುಂದುವರಿತಾನೆ.